ಈ ವಾರ ರಿಲೀಸ್ ಆಗೋಕೆ ಪ್ರಮುಖವಾಗಿ ಮೂರು ಸಿನಿಮಾಗಳು ಸಾಲುಗಟ್ಟಿ ನಿಂತಿವೆ. ಹೊಸಬರ ಸಿನಿಮಾಗಳ ಜೊತೆ ಹಳಬರ ಸಿನಿಮಾಗಳು ಕೂಡ ಇವೆ. ಕಳೆದ ವಾರ ರಿಲೀಸ್ ಆಗಿ ಓಡ್ತಾ ಇರೋ ಸಿನಿಮಾಗಳಿಗೆ ಈ ಸಿನಿಮಾಗಳು ಟಕ್ಕರ್ ಕೊಡ್ತಾವಾ ಗೊತ್ತಿಲ್ಲ, ನೋಡೋಣ. ಈ ವಾರ ರಿಲೀಸ್ ಆಗ್ತಾ ಇರೋ ಸಿನಿಮಾಗಳಲ್ಲಿ ಮೊದಲ ಹೆಸರು ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ. ವಿಶಿಷ್ಟ ಟ್ರೈಲರ್ ನಿಂದ ಎಲ್ಲರನ್ನ ಈ ಸಿನಿಮಾ ಆಕರ್ಷಿಸಿದೆ. ತಂದೆಯ ಅಸ್ತಿತ್ವವನ್ನ ಉಳಿಸೋದಕ್ಕಾಗಿ ನಾಯಕನು ಬಂಡೇಳುವ ಕತೆ ಹೊಂದಿದೆ. ವಿವನ್ ಕೋಲಾರ ಅವರು ಮುಖ್ಯ ಪಾತ್ರದಲ್ಲಿರೋ ಈ ಸಿನಿಮಾದಲ್ಲಿ ಅನುಷಾ ರೈ ನಾಯಕಿಯಾಗಿದ್ದಾರೆ. ರಾಮ್ ಪವನ್ ಶೇಟ್, ಬಾಲ ರಾಜ್ವಾಡಿ, ಚಕ್ರವರ್ತಿ ಚಂದ್ರಚೂಡ್, ಹೊಂಗಿರಣ ಚಂದ್ರು, ಯಶ್ ಶೆಟ್ಟಿ ಸೇರಿದಂತೆ ಹಲವರು ಆಕ್ಟ್ ಮಾಡಿದ್ದಾರೆ. ಆನಂದ್ ಬಾಬು ಗೋವಿಂದಪ್ಪ ಅವರು ನಿರ್ಮಾಣ ಮಾಡಿರೋ ಈ ಸಿನಿಮಾಕ್ಕೆ A R Sairam action cut ಹೇಳಿದ್ದಾರೆ. ರಿಲೀಸ್ ಆಗೋಕೆ ಮುಂಚೆನೆ ಹಲವು ವಿವಾದಗಳ ಸುಳಿಗೆ ಸಿಲುಕಿರೋ ಈ ಸಿನಿಮಾ ಪ್ರೇಕ್ಷಕರನ್ನ ಮೋಡಿ ಮಾಡುತ್ತಾ ಕಾದು ನೋಡ್ಬೇಕಿದೆ. ಈ ವಾರ ರಿಲೀಸ್ ಆಗ್ತಾ ಇರೋ ಇನ್ನೊಂದು ಸಿನಿಮಾ ಕಪ್ಪು ಬಿಳುಪಿನ ನಡುವೆ. ಇದೊಂದು ಹಾರರ್ ಸಿನಿಮಾ. ಯೂಟ್ಯೂಬರ್ಗಳು ಭೂತವನ್ನ ಹುಡುಕೊಂಡು ಹೋಗ್ತಾರಂತೆ. ಹೊಸಬರೇ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ವಸಂತ್ ವಿಷ್ಣು, ವಿದ್ಯಾಶ್ರೀ ಗೌಡ, ಶರತ್ ಲೋಹಿತಾಶ್ವ, ವೈಜನಾಥ್ ಬಿರಾದಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ವಸಂತ್ ವಿಷ್ಣು ಪ್ರಮುಖ ಪಾತ್ರ ನಿರ್ವಹಣೆಯ ಜೊತೆಗೆ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ಧರ್ಮೇಂದ್ರ ನಿರ್ಮಿಸಿದ್ದಾರೆ. ಈ ವಾರ ರಿಲೀಸ್ ಆಗ್ತಿರೋ ಇನ್ನೊಂದು ಸಿನಿಮಾ ಸಹ ಹಾರರ್ ಸಿನಿಮಾನೇ. ಹೆಸರೇ ಒಂದು ಪಿಶಾಚಿಯ ಕತೆ ಅಂತ. ಕಾಡಿನಲ್ಲಿ ನಿಧಿಯನ್ನ ಅರಸಿ ಹೋಗುವ ತಂಡದ ಕತೆ ಇದು. ಸಂಜಿತ್ ರಾಜ್, ರವಿ ಶ್ರೇಯಸ್, ಏಕಲವ್ಯ ಕುಮಾರ್, ಮರಿಗೌಡ, ಉಮೇಶ್ ಸೇರಿದಂತೆ ಹಲವರು ಆಕ್ಟ್ ಮಾಡಿದ್ದಾರೆ. ನಿರ್ದೇಶನ ಏಕಲವ್ಯ ಕುಮಾರ್ ಅವರದೇ ಆಗಿದೆ.